ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರಿಗೆ. ವಿಶೇಷವಾಗಿ ಇವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಕೋರಿ, ಇವತ್ತಿನ ದಿನ ವಿಶೇಷವಾಗಿ ನಾನು ತಮ್ಮ ಎದುರುಗಡೆ ಬಂದಿದ್ದ ವಿಚಾರ ರಾಜ್ಯ ಸರ್ಕಾರದ ವಿಫಲತೆಗಳ ಬಗ್ಗೆ ಮತ್ತು ಇವತ್ತೇನು ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಇವತ್ತು ಆರೋಪ ಮಾಡ್ತಾ ಇದ್ದಾರೆ, ಮತದಾರರು ಇವತ್ತು ಮತದ ಏನು ಮತದಾರರು ಇಲ್ಲಿವರೆಗೆ ಮತವನ್ನು ಮಾಡ್ಕೊಂಡು ಬಂದಿದ್ದು ಡೂಪ್ಲಿಕೇಟ್ ಮಾಡಿದ್ದಾರೆ, ಕುತಂತ್ರದಿಂದ ಇವತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತೇಳಿ ಅವರು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ಥರ ಮಾದರಿಯಲ್ಲಿ ಇವತ್ತು ಅನ್ಯಾಯ ಆಗಿದೆ ಅಂತೇಳಿ ಏನು ಹೇಳ್ತಾ ಇದ್ದಾರೆ. ಮತ್ತು ಎ I C C ಅಧ್ಯಕ್ಷರು ಕೂಡ ಗಂಭೀರವಾಗಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ನನಗೂ ಕೂಡ ಇದೇ ಥರ ಅನ್ಯಾಯದಿಂದ ಸೋಲಿಸಿದ್ದಾರೆ ಅಂತೇಳಿ ಇವತ್ತೇನು ಅವರು ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೀನಿ. ಇದೆಲ್ಲ ವಿಚಾರಗಳು ನಿಜ ಆದರೆ ನಾವು ಕೂಡ ಇವತ್ತು ನಿಜ ಅಂತೇಳಿ ಭಾವಿಸಿದ್ರೆ ಮರು ಚುನಾವಣೆ ಮಾಡಿ ಅಂತೇಳಿ ನಾವು ಆದೇಶನ ಮಾಡೋಕ್ಕೆ ಆದೇಶ ಕೊಡ್ತೀವಿ. ಯಾಕಂದರೆ ಮತ್ತು ಈ ಚುನಾವಣೆಯಲ್ಲೂ ಕೂಡ ಅವರು ಸೋಲ್ಬೇಕಾಗಿತ್ತು. ಇವತ್ತು ಅವರು ಹಳೆಯವರು ಇವತ್ತು ಇವತ್ತು ರಾಧಾಕೃಷ್ಣ ಅವರು ಎರಡೂವರೆ ವರ್ಷದಿಂದ ನಾವು ಕಲಬುರಗಿಯಲ್ಲಿ ಬರೀ ಕೇವಲ ಯಾವುದ್ಯಾವುದೋ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೀವಿ ವಿನಾ ಯಾವುದೇ ಸಮಸ್ಯೆಗಳಲ್ಲಿ ಅವರು ಪಾಲ್ಗೊಳ್ತಾ ಇಲ್ಲ. ಜನರ ಮಧ್ಯೆ ಅವರು ಯಾವುದೇ ಒಂದು ಮತಕ್ಷೇತ್ರದಲ್ಲಿ ಕೂಡ ಕಾಣ್ತಾ ಇಲ್ಲ. ನಾನು ಮುಂಚೆನೂ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳಿದ್ದೀನಿ, ಎಲ್ಲಿ ಎಂ ಪಿಯವರು ಕಾಣೆಯಾಗಿದ್ದಾರೆ ಅಂತೇಳಿ ಕೂಡ ನಾನು ಹೇಳಿದ್ದು ತಮ್ಮ ಗಮನದಲ್ಲಿದೆ ಅಂತ ಅನ್ಕೋತೀನಿ. ಮತ್ತು ಅನೇಕ ವಿಚಾರಗಳ ಬಗ್ಗೆ ಮಾತಾಡಬೇಕಾದ್ರೆ ತಮ್ಮ ಜಿಲ್ಲೆಯಲ್ಲಿ ಇವತ್ತು ಏನಾಗ್ತಾಯಿದೆ ಎಂಬುದು ಅರಿವಿರಬೇಕಂತ ನಾನು ಕಾಂಗ್ರೆಸ್ ಪಕ್ಷದ ಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಅವ್ರ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ಇವತ್ತು ಎ I C C ಅವರ ಅಧ್ಯಕ್ಷರು ಈ ಒಂದು ಮಾತು ಕೊಡ್ತಾರಂದರೆ ಚುನಾವಣೆಯಲ್ಲಿ ಈ ಥರ ಆಗದೇ ಆದರೆ ಯಾಕೆ ನೀವು ಆಧಾರ್ ಲಿಂಕನ್ನು ಸಂಪೂರ್ಣವಾಗಿ ಮಾಡಲು ಒತ್ತಾಯ ಮಾಡ್ತಾ ಇಲ್ಲ ಸರ್ಕಾರಕ್ಕೆ? ಆಧಾರ್ ಅಟ್ಯಾಚ್ಮೆಂಟ್ ಮಾಡಿದ್ರೆ ಖಂಡಿತವಾಗಿ ಸತ್ಯಾಂಶ ಹೊರಗೆ ಬೀಳುತ್ತೆ. ಮೊನ್ನೆ ಮತ್ತೆ ಕಲಬುರಗಿ ಚುನಾವಣೆ, ಎಂ ಪಿ ಚುನಾವಣೆ ಈಗಾದರೆ ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತು ಹೇಳ್ತಾ ಇದ್ದಾರೆ ಐವತ್ತ್ಮೂರು ಸಾವಿರ ಮತಗಳ ಅಂತರದಿಂದ ಅಲ್ಲಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗೆ ಅಲ್ಲಿ ಮತವನ್ನು ಬೀಳ್ತಾವಂದರೆ, ಕಳೆದ ಚುನಾವಣೆ ಕಂಪೇರ್ ಮಾಡಿದ್ರೆ ಐದರಿಂದ ಹತ್ತು ಸಾವಿರ ಮತಗಳನ್ನು ಹೆಚ್ಚಳ ಮತದಾನವನ್ನು ಆಗಿದೆ. ಯಾಕೆ ಹೆಚ್ಚಳ ಆಯಿತು? ಎಮ್ ಎಲ್ ಎ ಚುನಾವಣೆಯಲ್ಲೂ ಕೂಡ ಅದೇ ಮತದಾನ ಬೀಳಬೇಕಾಗಿತ್ತಲ್ಲ, ಅಲ್ಲಾದರೂ ಕೂಡ ತಮ್ಮ ಮೈನಾರಿಟಿ ಅಭ್ಯರ್ಥಿನೇ ಕೂಡ ಜಯ ಗಳಿಸಿದ್ದಾರೆ. ಅಲ್ಲಿ ಅಲ್ಲಿ ಸುಮಾರು ಐದಾರು ಸಾವಿರ ಮತಗಳಿಂದ ಅಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಸೋಲ್ತಾನೆ.
ಅಲ್ಲಿ ಮತಗಳನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಬರಬೇಕಾಗಿತ್ತು. ಆ ಚುನಾವಣೆ ನಡೆದ ಕೇವಲ ಒಂದೇ ವರ್ಷದಲ್ಲಿ ಎಂ ಪಿ ಚುನಾವಣೆ ಆಗುತ್ತೆ. ಎಂ ಪಿ ಚುನಾವಣೆಯಲ್ಲಿ ಹತ್ತು ಸಾವಿರ ಸಮೀಪಕ್ಕೆ ಹೆಚ್ಚಳ ಆಗ್ತದೆ ಮತದಾನ. ಅಂದರೆ ಅಲ್ಲಿ ಯಾಕೆ ಇದೇ ಥರ ನೀವೇನು ಸ್ಟೇಟ್ಮೆಂಟ್ ಹೇಳಿದಿರಿ ಇವತ್ತು ರಾಹುಲ್ ಗಾಂಧಿಯವರೇ, ಇವತ್ತು ಅದೇ ನಿಮಗೂ ಕೂಡ ಈ ನಮ್ಮ ಜಿಲ್ಲೆಯದೇ ಒಂದು ಸಣ್ಣ ಉದಾಹರಣೆ ಕೊಡ್ತಾಯಿದ್ದೀನಿ. ಅಲ್ಲೂ ಕೂಡ ಇವತ್ತು ಐದು ಹತ್ತು ಸಾವಿರ ಯಾಕೆ ವ್ಯತ್ಯಾಸ ಐತೆ, ಇದಕ್ಕೆ ಉತ್ತರ ಕೊಡಿ, ನೀವೇ ಕೊಡಿ. ನಿಮ್ಮ ಅಭ್ಯರ್ಥಿನ ಇವತ್ತು ಗೆದ್ದಿದ್ದಾರೆ, ಐದು ಸಾವಿರ ಹತ್ತು ಸಾವಿರ ಮತಗಳನ್ನು ಇವತ್ತು ಹೆಚ್ಚಳ ಆಗ್ತದ ಆ ಒಂದು ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಂದರೆ ತಾವು ಇವತ್ತು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಎಂ ಪಿ ಚುನಾವಣೆ ಉಲ್ಟಾ ಕಡಿಮೆ ಆಗುತ್ತೆ, ಎಮ್ ಎಲ್ ಎ ಚುನಾವಣೆ ಜಾಸ್ತಿ ಆಗಿದ್ದು ನಾವು ನೋಡಿದ್ದೀವಿ. ಎಂ ಪಿ ಚುನಾವಣೆ ಹೆಚ್ಚಳ ಆಗಿದೆ ಅಂದರೆ ಅಲ್ಲಿ ಯಾಕೆ ಇದೇ ಥರ ಕಳ್ಳ ವೋಟಿಂಗ್ ಆಗಿರಬಾರ್ದು? ಅಷ್ಟೇ ಸಂಶಯ ಇದ್ದರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಲಿ, ಎದುರಿಸಲಿ. ಸುಮ್ಮನೆ ಇವೆಲ್ಲ ಕಣ್ಣಿಗೆ ಇವತ್ತು ಒಂದು ತೋರಿಸೋದು ಒಂಥರ ಆಗಬಾರ್ದು. ಅದಕ್ಕೆ ತಮಗೆ ತಮ್ಮ ಬೆನ್ನು ಕಾಣ್ತಾ ಇಲ್ಲ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸಂಯುಕ್ತ ಕರ್ನಾಟಕ ಪೇಪರ್ದಲ್ಲಿ ಓದಿದ್ದೀನಿ ನಾನು, ಒಂದೂರ ಎಂಬತ್ತೈದು ಕೊಲೆ ಪ್ರಕರಣಗಳು ಎರಡೂವರೆ ವರ್ಷದಲ್ಲಾಗಿದೆ, ಎಂಬತ್ತೆಂಟು ದರೋಡ ಇವತ್ತು ಆಗಿದೆ. ಇವತ್ತು ಒಂದೂರ ಇವತ್ತು ಇಷ್ಟಿಷ್ಟು ಕೇಸುಗಳು, ಇವತ್ತು ಅತ್ಯಾಚಾರನೂ ಕೂಡ ಇವತ್ತು ಅನೇಕ ಭಾಳ ಹೆಚ್ಚಿನ ರೂಪದಲ್ಲಿ ಇವತ್ತು ನಾನು ಪೇಪರ್ ಮಾಧ್ಯಮದ ಮೂಲಕ ನಾನು ನೋಡಿ ನೋಡಿದ್ದೀನಿ. ಎಂಬತ್ತೆರಡು ದರೋಡ, ಐದು ನೂರ ಹದಿಮೂರು ಅತ್ಯಾಚಾರ ಪ್ರಕರಣಗಳನ್ನು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾಯಿದೆ. ಸಂಯುಕ್ತ ಕರ್ನಾಟಕ ಪೇಪರಲ್ಲಿ ಓದಿದ್ದೀನಿ ನಾನು. ಇದು ಅಂಕಿಅಂಶಗಳ ಜೊತೆ ನಮಗೆ ಸಿಕ್ಕಿದೆ. ಇದಕ್ಕೆ ಮೊದಲು ಉತ್ತರ ಕೊಡಿ. ನಿಮ್ಮ ಆಡಳಿತ ಏನು ಮಾಡ್ತಾಯಿದ್ರು ಅಂತೇಳಿ ಮೊದಲು ಜನರಿಗೆ ಇದ್ರ ಬಗ್ಗೆ ತಾವು ಮಾತಾಡ್ಬೇಕಂತ ನಾನು ಹೇಳ್ತೀನಿ. ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ದು, ರಸಗೊಬ್ಬರದ ಕೊರತೆ ರಸಗೊಬ್ಬರದ ಕೊರತೆ ಇವತ್ತು ಯಾವ ಮಟ್ಟಿಗೆ ಹೋಗಿದೆ ಅಂದರೆ ಕೇರಳಾಗ ಇವ್ರದ್ದು ಇವರು ಸಪ್ಲೈ ಮಾಡ್ತಾರೆ, ಅಲ್ಲಿ ಶಬಾಷ್ಗಿರಿ ತೋತಾರೆ, ಯಾಕೆ ಅಲಯನ್ಸ್ ಇದೀವಿ ಪಾರ್ಟ್ನರ್ ಅಂತೇಳಿ ಕೇರಳಾಗ ಸಪ್ಲೈ ಮಾಡೋಕ್ಕೆ ಇವರಿಗೆ ರಸಗೊಬ್ಬರ ಇದೆ. ನಮ್ಮ ಜಿಲ್ಲೆಯಲ್ಲೇ ಇವತ್ತು ರಸಗೊಬ್ಬರ ಸಿಗ್ತಲ್ಲ, ನಮ್ಮ ರಾಜ್ಯಕ್ಕೆ ಇವತ್ತು ರಸಗೊಬ್ಬರದ ಕೊರತೆ ಇದೆ. ಇದಕ್ಕೇನು ಉತ್ತರ ಹೇಳ್ತೀರಿ? ಇದ್ರ ಬಗ್ಗೆ ತಾವು ಸಮಾವೇಶ ಮಾಡಿ, ಇದ್ರ ಬಗ್ಗೆ ವಿವರಣೆ ಕೊಡಿ. ಅದು ಬಿಟ್ಟು ಮತದಾರನ ಹೆಚ್ಚಳ ಆಗಿದೆ ಅಂತ ಸುಮ್ಮನೆ ಜನರಿಗೆ ಇದು ಒಂದು ಏನೋ ಯಾವುದಕ್ಕೂ ವಿಷಯಗಳು ಇಲ್ಲಾರ್ದಕ್ಕಾಗಿ ಇವತ್ತು ತಮ್ಮನ್ನು ತಾವು ಬಚಾಯಿಸ್ಕೊಳ್ಳೋಕ್ಕೋಸ್ಕರವಾಗಿ ಇಂಥ ಒಂದು ಸಮಾವೇಶಗಳನ್ನು ಬೆಂಗಳೂರಲ್ಲಿ ಸುಮ್ಮನೆ ಜನರದ ಹಣವನ್ನು, ಸರ್ಕಾರ ಹಣವನ್ನು ಇವತ್ತು ಇಂಥ ಒಂದು ಸಮ ಇವತ್ತು ಇಂಥ ಸಮಾವೇಶಗಳ ಸಮಾವೇಶಗಳಿಗೆ ತಾವು ಹಾಳು ಮಾಡ್ತಾಯಿದ್ದೀರಿ. ನಾನು ಕಳೆದ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದೀನಿ, ತೆರಿಗೆ ಹಣ ಯಾವ ಥರ ಹಾಳು ಮಾಡ್ತಾಯಿದ್ದೀರಿ ಅಂತೇಳಿ. ನೀವು ಐದಾರು ಗ್ಯಾರಂಟಿಗಳು ಘೋಷಣೆ ಮಾಡಿ ಇವತ್ತು ಸುಮಾರು ಡೆವಲಪ್ಮೆಂಟ್ ವರ್ಕ್ಗಳಿಗೆ ಇವತ್ತು ಕುಂಠಿತ ಹೋಗಿದೆ. ಇವತ್ತು ಅದ್ರ ಬಗ್ಗೆ ವಿಚಾರಗಳನ್ನು ತಾವು ಮಾಡಬೇಕು. ನೀವು ಹತ್ತು ಗ್ಯಾರಂಟಿ ಕೊಡಿ ಬೇಡ ಅನ್ನೋದಿಲ್ಲ, ಆದರೆ ಡೆವಲಪ್ಮೆಂಟು ಅದ್ರ ಜೊತೆಯಲ್ಲಿ ತಾವು ಮಾಡೋದು ತಮ್ಮ ಕರ್ತವ್ಯವಾಗಿರುತ್ತದೆ. ಇವತ್ತು ಇಲ್ಲೇ ಕಲಬುರಗಿ ಜಿಲ್ಲೆಯಲ್ಲಿ ಕಾರ್ಪೊರೇಷನ್ ಇವತ್ತು ಪಾಪ ಈ ದುಡ್ದಂಥವ್ರಿಗೆ ಇವತ್ತು ಸರಿಯಾದ ರೀತಿಯಲ್ಲಿ ಸಂಬಳ ಸಿಗ್ತಾ ಇಲ್ಲ.
ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಅವ್ರಿಗೆ ಹಣ ಸಿಗ್ತಾ ಇಲ್ಲ. ಇಂಥವೆಲ್ಲ ವಿಚಾರಗಳು ಮನದಲ್ಲಿ ಇಟ್ಕೊಂಡು ಮಾತಾಡೋದನ್ನು ಬಿಟ್ಟು ಇವತ್ತು ಯಾವುದೋ ಒಂದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದು ನೈತಿಕತೆ ಈ ಸರ್ಕಾರಕ್ಕೆ ಇಲ್ಲ. ಆ ಇಲ್ಲದ ಕಾರಣಕ್ಕಾಗಿ ಇವತ್ತು ಇಂಥ ಒಂದು ಸಮಾವೇಶಗಳನ್ನು ಮಾಡಿ ಜನರ ಮನದಲ್ಲಿ ಮತ್ತಿಷ್ಟು ಅವರೇ ಕೆಳಗಡೆ ಹೋಗ್ತಾರೆ ವಿನಃ ಮತದಾರರು ಭಾಳ ಪ್ರಜ್ಞಾವಂತರಿದ್ದಾರೆ. ಇವತ್ತು ಆಧಾರ್ ಅಟ್ಯಾಚ್ಮೆಂಟ್ ಯಾಕೆ ಮಾಡಲ್ಲ ನೀವು? ಇವತ್ತು ನಾವು ಏರ್ಪೋರ್ಟ್ಗಳಲ್ಲಿ ನೋಡ್ತಾ ಇದ್ದೀವಿ, ಡಿ ಜಿ ಯಾತ್ರ ಅಂತ ಅಂತ ಆ್ಯಪ್ಗಳು ಮಾಡಿದಿರಿ, ಬರೀ ಕಣ್ಣಿಂದ ಗೇಟ್ಗಳು ಓಪನ್ ಆಗ್ತವೆ. ಆಧಾರ್ ಅಟ್ಯಾಚ್ಮೆಂಟ್ ಮಾಡಿದ್ರೆ ಎಲ್ಲಿ ಕೂಡ ಒಂದು ಓಟ್ಗಳನ್ನು ಕೂಡ ಮಿಸ್ ಆಗೋಕ್ಕೆ ಸಾಧ್ಯ ಇಲ್ಲ, ಡಬಲ್ ವೋಟಿಂಗ್ ಆಗೋಕ್ಕೆ ಸಾಧ್ಯ ಇಲ್ಲ. ವೋಟಿಂಗ್ನು ಕೂಡ ನೀವು ಅದೇ ಡಿ ಜಿ ಯಾತ್ರ ಅಂತ ಆ್ಯಪ್ಗಳನ್ನು ಬಳಕೆ ಮಾಡಿ ಮತದಾರಗಳನ್ನು ಇವತ್ತು ಮತದಾನವನ್ನು ಮಾಡೋಕ್ಕೆ ಹೇಳಿ ಸ್ಪಷ್ಟ ಬಹುಮತ ಬರಲ್ಲ, ಅಲ್ಲೂ ಕೂಡ ಅನುಕೂಲ ಆಗುತ್ತೆ. ಇವತ್ತು ಎ ಐ ಸಿ ಸಿ ಅಧ್ಯಕ್ಷರು ಈ ಮಾತಾಡ್ತಾರಂದರೆ ಒಬ್ಬ ಹಿರಿಯ ಒಬ್ಬ ವ್ಯಕ್ತಿ ಈ ಥರ ಮಾತಾಡೋದು ನಾನು ನಿಜವಾಗಲೂ ಆಶ್ಚರ್ಯ ಪಡ್ತಾ ಇದ್ದೀನಿ. ಒಂದು ಲಕ್ಷ ಮತಗಳಿಂದ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೂ ಕೂಡ ಇದೇ ಥರ ಕುತಂತ್ರದಿಂದ ನನ್ನನ್ನು ಸೋಲಿಸಿದ್ದಾರೆ ಅಂತೇಳಿ ಇದು ಮಾತು ನಿಜವಾಗಲೂ ಅವರು ಮಾತಾಡ್ತಾರಂದರೆ ನನಗೆ ಭಾಳ ಆಶ್ಚರ್ಯ ಆಗ್ತದೆ. ಯಾಕಂದರೆ ಇವತ್ತು ಈ ಚುನಾವಣೆಯಲ್ಲಿ ಮೊನ್ನೆ ಅವರೇ ಒಂದು ಅವ್ರದ್ದು ಹಳೇನೇ ಆದಂಥ ರಾಧ ರಾಧಾಕೃಷ್ಣ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಅದಕ್ಕೂ ಕೂಡ ಇವತ್ತು ಉತ್ತರ ಕೊಡಬೇಕಾಗ್ತದೆ. ನಾನು ಅದಕ್ಕೆ ಒಂದು ಒಂದು ಮತಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಉತ್ತರ ಮತಕ್ಷೇತ್ರ ಇವತ್ತು ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತು ಹತ್ತತ್ತು ಸಾವಿರ ಐದೈದು ಸಾವಿರ ಮತಗಳನ್ನು ಹೆಚ್ಚಳ ಆಗ್ತದೆ ಎಮ್ ಎಲ್ ಎ ಚುನಾವಣೆಗಿತ್ತು ಅಂದರೆ ಅಲ್ಲಿ ಯಾಕೆ ಇದೇ ಥರ ಲೋಪದೋಷಗಳಾಗಿರಬಾರ್ದು? ಆಗಲಿ ತನಿಖೆ, ಅದನ್ನು ಕೂಡ ತನಿಖೆ ಮಾಡಿ, ಇಲ್ಲ ಆದರೆ ರಾಜೀನಾಮೆ ಕೊಟ್ಟು ಮರು ಚುನಾವಣೆಯನ್ನು ಘೋಷಣೆ ಮಾಡಿ ಗೊತ್ತಾಗುತ್ತೆ ಯಾರು ಚುನಾಯಿತರಾಗಿ ಆಯ್ ಆಯ್ಕೆಯಾಗಿ ಬರ್ತಾರಂತೇಳಿ. ಎಲ್ಲಕ್ಕಿಂತ ಇದ್ರ ಬಗ್ಗೆ ತಾವು ಧ್ವನಿ ಎತ್ತಿದ್ದೆ ತಪ್ಪು. ಅದ್ರ ಬದಲಾಗಿ ಆಧಾರ್ ಅಟ್ಯಾಚ್ಮೆಂಟನ್ನು ಶೀಘ್ರದಲ್ಲಿ ಮಾಡಬೇಕಂತೇಳಿ ನಾನು ನನ್ನ ಪಕ್ಷದ ವತಿಯಿಂದ ಆಗ್ರಹವನ್ನು ಮಾಡ್ತೀನಿ ಸರ್ಕಾರಕ್ಕೆ. ಸಮಸ್ಯೆಗೆ ಯಾವತ್ತೂ ಕೂಡ ಇವತ್ತು ನಮಗೆ ಅನುಕೂಲತೆಯನ್ನು ಆಗುತ್ತೆ, ಜನರಿಗೆ ಎಲ್ಲಿ ಕೂಡ ಅನ್ಯಾಯ ಆಗೋದಿಲ್ಲ. ಅದನ್ನು ಯಾಕೆ ಮಾಡ್ತಾ ಇಲ್ಲ, ಅದಕ್ಕೆ ಒತ್ತಡ ಹಾಕಿ ವಿರೋಧ ಪಕ್ಷದಲ್ಲಿ ತಾವಿದ್ದೀರಿ, ಒತ್ತಡ ಹಾಕಿ ನಾವು ಕೂಡ ಅದಕ್ಕೆ ಕೈ ಜೋಡಿಸ್ತೀವಿ. ಎಲ್ಲ ಪಕ್ಷದವರು ಕೂಡ ಇವತ್ತು ಇಂಥ ಒಂದು ನಿರ್ಣಯಕ್ಕೆ ನಾವು ತಲೆ ಬಗ್ಗಿ ಅದಕ್ಕೆ ಸ್ವಾಗತವನ್ನು ಮಾಡ್ತೀವಿ. ಅದ್ರ ಬದಲಾಗಿ ನಂದು ಹಳೆ ಚುನಾವಣೆ ಹಿಂಗಾಯಿತು, ಈ ಚುನಾವಣೆ ಹಿಂಗಾಯಿತು, ಹಿಂದಿನ ಚುನಾವಣೆ ಹಿಂಗಾಯಿತು ಅಂದರೆ ನೀವು ಎಲ್ಲ ಕಡೆಯಿಂದ ನೀವೇ ವಿಫಲರಾಗ್ತಾ ಇದ್ದೀರಿ ಅಂತ ನೀವೇ ನಿಮ್ಮ ನಿಮ್ಮನ್ನು ನೀವೇ ಸಾಬೀತನ್ನು ಪಡಿಸ್ತಾ ಇದ್ದೀರಿ ಅಂತ ಕಾಣ್ಬರ್ತಾ ಇದೆ.
ಸರ್, ಈಗ ಇಷ್ಟು ದಿನ ಬಿಟ್ಟು ಈಗ ಯಾಕೆ ಇದು ಸರ್? ಅಂದ್ರೆ ಎರಡೂವರೆ ವರ್ಷ ಟೈಮ್ ಬೇಕಾಗುತ್ತೆ.
ಈಗ ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಸಮಾವೇಶ ಮಾಡಬೇಕಾದ್ರೆ ಏನೂ ಸಬ್ಜೆಕ್ಟ್ ಇಲ್ಲ ಅವ್ರ ಹತ್ರ. ಸಬ್ಜೆಕ್ಟ್ ಇಲ್ಲ ಅಂದರೆ ಇಂಥ ಸಬ್ಜೆಕ್ಟ್ಗಳನ್ನು ಜನರ ಮುಂದೆ ಇಡ್ತಾಯಿದ್ರೆ ಅದು ಅವರು ಯಾರು ಅವ್ರಿಗೆ ಗೈಡೆನ್ಸ್ ಕೊಡ್ತಾಯಿದ್ರು ಗೊತ್ತಿಲ್ಲ. ಇಂಥ ಒಂದು ದೊಡ್ಡ ಪಕ್ಷ, ನೂರ ಐವತ್ತು ವರ್ಷ ಆಳ್ವಿಕೆ ಮಾಡಿದಂಥ ಪಾರ್ಟಿ ಇವತ್ತು ಸಣ್ಣ ಸಣ್ಣ ಸಮಾವೇಶಗಳು ಈ ಥರ ಒಂದು ಸಣ್ಣ ಸಬ್ಜೆಕ್ಟ್ ಇಟ್ಟು ಸಮಾವೇಶ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಆ ಪಕ್ಷದವರಿಗೆ ಇದು ಹಿನ್ನಡೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಈಗ ಚುನಾವಣೆ ಇಡೀ ಭಾರತ ಭಾರತಕ್ಕೆ
ಅಬ್ಜೆಕ್ಷನ್ ನೋಡ್ರಿ, ಎ I C C ಅಧ್ಯಕ್ಷರು ಅವ್ರ ಸೋಲಕ್ಕೆ ಕಾರಣ ಆಗಿದೆ ಅಂದರೆ ಇಲ್ಲೇ ಆಗಲಿ. ನಾ ಈಗ ನೋಡ್ರಿ, ಸರ್ಕಾರ ಕೂಡ ಇವತ್ತು ಅವ್ರದ್ದೇ ಇದೆ ರಾಜ್ಯದಲ್ಲಿ, ಯಾಕೆ ಪರಿಶೀಲನೆ ಆಗಲಿ, ಅವರ ಸರ್ಕಾರ ಇದೆಯಲ್ಲ, ಅವರು ಸ ಸಾಬೀತುಪಡಿಸಲಿ. ಏನು ಇವತ್ತು ನಿಜವಾಗಲೂ ಅನ್ಯಾಯ ಆಗಿದೆ ಆದರೆ ಮರು ಚುನಾವಣೆ ಆಗಲಿ, ಯಾವಾಗ ಗೊತ್ತಾಗುತ್ತೆ ಯಾವ ಮತಕ್ಷೇತ್ರದಿಂದ ಎಷ್ಟು ಮತಗಳನ್ನು ಬಿದ್ದಿದೆ ಅಂತ ಕಾಣುತ್ತೆ.
ಸರ್ ಈಗ ಸರ್ ಈಗ ರಾಜ್ಯ ಈಗ ಅಂದ್ರೆ
ಹೇಳ್ತಾ ಇದ್ದೀನಿ ಸರ್ ನಾನು, ಮರು ಚುನಾವಣೆ ಎದಕ್ಕೆ ಹೇಳ್ತಾ ಇದ್ದೀನಿ ನಾನು? ಇವರು ಇದೇ ಚುನಾವಣೆ ಕೂಡ ಕಳ ಓಟಾಗಿದೆ ಅಂತ ನಾವು ಓಕೆ ಅನ್ನೋಣ. ಅದಕ್ಕೆ ಮರು ಚುನಾವಣೆ ಆಗಲಿ, ಸತ್ಯಾಂಶ ಹೊರಗಡೆ ಬರುತ್ತೆ, ಯಾರು
ಈಗ ರಾಹುಲ್
ಸರ್ಕಾರ
ಗೆಲ್ತಾರೆ, ಅಲ್ಲೆಲ್ಲಿ ಎಷ್ಟೆಷ್ಟು ಮತದಾನಗಳನ್ನು ಪಡಿತಾರೆ, ಯಾವ್ಯಾವ ಒಂದು ಮತಕ್ಷೇತ್ರ ಏರಿಯಾಗಳಲ್ಲಿ ಹಿಂದೆ ಏನು ಓಟ್ ಬಿದ್ದಿತ್ತು, ಈಗೇನು ಓಟ್ ಬೀಳ್ತಾ ಇದೆ ಗೊತ್ತಾಗುತ್ತೆ, ಹೊರಗಡೆ ಬರುತ್ತೆ. ಅದು ಆಗಲಿ, ಇಲ್ಲೇ ಪ ಇಲ್ಲಿಂದನೇ ಟ್ರಯಲ್ ಆಗಲಿ.
RAHUL GANDHI ಅವರು ಹೇಳ್ತಾರೆ ಕರ್ನಾಟಕದಲ್ಲಿ
ಆಯ್ತು ರೀ, ಅವ್ರ ಆರೋಪ ಸತ್ಯ ಇದ್ದರೆ ಈ ಚುನಾವಣೆಯಲ್ಲಿನೇ ಇಲ್ಲೇ ನಮ್ಮ ಭಾಗದಲ್ಲಿನೇ ಇವತ್ತು ಅವ್ರಿಗೆ ಜಯ ಆಗಿದೆ ಅಲ್ರಿ, ಮತ್ತು ಇಲ್ಲಿ ಯಾಕೆ ಆಗಿರಬಾರ್ದು? ಸುಮ್ಮನೆ ಇವೆಲ್ಲ ಕಾಟಾಚಾರಕ್ಕೆ ಮಾತುಗಳನ್ನು ಬಿಡಬೇಕು, ವಿಷಯದಾರದ ಮೇಲೆ ಮಾತಾಡೋಂಥದ್ದು ಕಲಿಬೇಕು. ಇವತ್ತು ವಿಷಯದಾರ ಅಂತ ಅನೇಕ ಇದಕ್ಕೆ ಉತ್ತರ ಕೊಡಲಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇಷ್ಟು ಕೊಲೆ ಪ್ರಕರಣ ಆಗಿದೆ, ಇಷ್ಟು ದರೋಡೆ ಆಗಿದೆ, ಇವತ್ತು ಇಷ್ಟೊಂದು ಅತ್ಯಾಚಾರ ಆಗಿದೆ, ಇದಕ್ಕೇನಿದೆ ಉತ್ತರ? ಎರಡೂವರೆ ವರ್ಷ ಇತ್ತು, ಏನು ಆಡಳಿತ ಕೊಡ್ತಾಯಿದ್ದೀರಿ? ಯಾರ ಹಣ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದೆ? ಇವತ್ತು ಸರಿಯಾದ ರೀತಿಯಿಂದ ಸಂಬಳ ಕೊಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇದ್ರ ಬಗ್ಗೆ ಮಾತಾಡೋರು ಯಾರು? ಉತ್ತರ ಕೊಡಿ. ಏನು ಡೆವಲಪ್ಮೆಂಟ್ ಮಾಡಿದ್ರೆ, ಎಷ್ಟು ಆರ್ ಡಿ ಪಿ ನೀವು ಇಲ್ಲಿನ ಉಸ್ತುವಾರಿ ಮಂತ್ರಿ ಇದ್ದೀರಿ, ಇಲ್ಲಿನ ಕೌಶಲ್ಯಾಭಿವೃದ್ಧಿ ಮಂತ್ರಿ ಇದ್ದೀರಿ, ಎಷ್ಟು ನೀವು ನೌಕರಿಗಳನ್ನು ಹಚ್ಚಿದ್ದೀರಿ, ಎಷ್ಟು ಸರ್ಕಾರಿಯ ಇವತ್ತು ಕಾರ್ಖಾನೆಗಳನ್ನು ತಂದಿದ್ದೀರಿ? ತರೋದು ಬಿಡಿ, ಎಲ್ಲ ಮುಚ್ಚಳ ಮಾಡಿದ್ದಾರೆ ಇವರು. ಇವರ ಅವಧಿಯಲ್ಲಿ ನಲವತ್ತು ನಲವತ್ತ ಐದು ವರ್ಷ ಒಂದು ಆಡಳಿತ ಮಾಡಿ ಏನು ಇವರು ಈ ನಮ್ಮ ಭಾಗಕ್ಕೆ ಅನುಕೂಲ ಮಾಡಿದ್ದಾರೆ, ಅದ್ರ ಬಗ್ಗೆ ವಿವರಣೆ ಕೊಡು ಅಂತೇಳಿ.
ಸರ್ ಈಗ
ಹೌದ್ರಿ, ಅಲ್ಲೇ ಆಗಿದೆ, ಇಲ್ಲಿ ಯಾಕೆ ಆಗಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಅದು ಸತ್ಯ ಆದರೆ ಇದ್ರ ಕೂಡ ಸತ್ಯ ಆಗಬೇಕಲ್ಲ. ನೋಡ್ರಿ, ಆರೋಪ ಅಂದಮೇಲೆ ಎಲ್ಲ ಕಡೆ ತೊಗೊಳ್ಳೋಣ. ಸುಮ್ಮನೆ ಅಧಿಕಾರಿಗಳು ಸುಮ್ಮನೆ ಇಲ್ಲ. ಚುನಾವಣೆಗೆ ನೋಡಿ ಒಂದು ನಿಮಿಷ, ಈ ಚುನಾವಣೆಯಲ್ಲಿ ಯಾವುದೇ ಒಂದು ಚುನಾವಣೆದು ಕೇವಲ ಒಂದು ಮತಗಳನ್ನು ಹೆಚ್ಚಳ ಆಯಿತು ಅಥವಾ ಬೂತನ್ನು ಚೇಂಜ್ ಮಾಡಿದ್ರು ಕೂಡ ಎಲ್ಲ ಪಕ್ಷದವರಿಗೆ ಇಲ್ಲಿನ ಅಧಿಕಾರಿಗಳು, ಚುನಾವಣೆ ಅಧಿಕಾರಿಗಳು ನಮ್ಮನ್ನು ಕರೀತಾರೆ. ನಾನು ಹಲವಾರು ಮೀಟಿಂಗ್ಗಳಲ್ಲಿ ಹೋಗಿದ್ದೀನಿ. ಕರೆದು ಈ ಒಂದು ಬೂತನ್ನು ನಾವು ಚೇಂಜ್ ಮಾಡ್ತಾ ಇದ್ದೀವಿ, ಇಲ್ಲಿ ಹೆಚ್ಚಳ ಆಗಿದೆ, ಈ ಥರ ಮಾಡ್ತಾರೆ. ಅವ್ರು ಸಮ್ಮುಖವಾಗಿ ಎಲ್ಲ ಪಕ್ಷದ ಅಧ್ಯಕ್ಷರುಗಳನ್ನು ಮ ಮನಗೊಳಗೆ ಒಳ ಒಳಗೊಂಡು ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಚುನಾವಣಾಧಿಕಾರಿಗಳು ಅದೊಂದು ನಿರ್ಣಯ ತಗೋತಾರೆ. ಅದ್ರಲ್ಲಿ ಪ್ರಶ್ನೆನೇ ಬರೋದಿಲ್ಲ. ಹೆಚ್ಚಳ ಆಗಿದೆ, ಕಡಿಮೆ ಆಗಿದೆ, ಯಾವ ರೀತಿಯಿಂದ ಸಾಬೀತು ಮಾಡ್ತಾರೆ? ಸಾಬೀತು ಮಾಡೋಕ್ಕೆ ಅವ್ರು ಪ್ರೂವ್ ಮಾಡಿದ್ದು ಬೇಕಲ್ಲ ಉದಾಹರಣೆ.
ಕಾಂಗ್ರೆಸ್
ರಾಜ್ಯ ಸರ್ಕಾರ
ಹಂಡ್ರೆಡ್ ಪರ್ಸೆಂಟ್ ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಹೇಳೋಕ್ಕೆ ಯಾವುದು ಇಲ್ಲ. ಸರ್ಕಾರಕ್ಕೆ ಯಾವುದೇ ರೀತಿಯಿಂದ ಕೂಡ ಏನೇನೆಲ್ಲ ನಾವು ಒಳ್ಳೆಯದನ್ನು ಮಾಡಿದೆ ಎಂಬುದು ಒಂದು ವಿಷಯದಾರಿ, ಒಂದು ಒಂದು ಸಬ್ಜೆಕ್ಟ್ ಇಲ್ಲ. ಸಬ್ಜೆಕ್ಟ್ ಇರದ ಕಾರಣಕ್ಕಾಗಿ ಇಂಥವು ಸಮಾವೇಶಗಳನ್ನು ಮಾಡಿ ಜನರ ಮತ್ತು ನಮ್ಮ ಹಣ, ಇವತ್ತು ಸರ್ಕಾರದ ಸಮಯ ಎಲ್ಲವನ್ನು ಹಾಳು ಮಾಡ್ತಾ ಇದ್ದಾರೆ.
ಈಗ ಕಾಂಗ್ರೆಸ್ ಪಕ್ಷ ಗೆದ್ದ
ಅದಕ್ಕಾಗಿಯೇ ಇವತ್ತು ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾಯಿದೆ? ಕೇವಲ ಮೂರು. ಕರ್ನಾಟಕನೇ ದೊಡ್ಡದು ರಾಜ್ಯ ಇವತ್ತು ಉಳಿದಿರೋದು, ತೆಲಂಗಾಣ, ಅದಾದ ಮೇಲೆ ಹಿಮಾಚಲ್. ಎಲ್ಲಿದೆ? ಬೇರೆ ಕಡೆ ಇದ್ದಾರಾ? ಒಂದೂರ ಐವತ್ತು ವರ್ಷ ಇತಿಹಾಸ ಇದ್ದಂಥ ಪಕ್ಷದ ಪರಿಸ್ಥಿತಿ ಯಾಕೆ ಇವತ್ತು ಕೆಳಗಡೆ ಬಂದಿದೆ ಅಂದರೆ ಇದೇ ಉದಾಹರಣೆ. ಇಂಥ ಮಾತುಗಳಿಗೆ ಇವತ್ತು ಜನ ಎಲ್ಲ ಇವತ್ತು ಲಿಟ್ರಸಿ ಹೆಚ್ಚಾಗಿದೆ, ಇವತ್ತು ಎಜುಕೇಷನ್ ಜನ ಜಾಸ್ತಿ ಆಗಿದ್ದಾರೆ, ಮತದಾರರು ಪ್ರಜ್ಞಾವಂತರಾಗಿದ್ದಕ್ಕಾಗಿ ಇವತ್ತು ಹಿನ್ನಡೆ ಆಗ್ತಾ ಇದೆ ಅವರಿಗೆ.
ಅಂದರೆ ಒಟ್ಟಿನಲ್ಲಿ ಖರ್ಗೆ ಅವರಿಗೆ ಹೇಳೋದು ಇಷ್ಟೇ, ಒಟ್ಟು ಇಲ್ಲೂ ಚುನಾವಣೆ ಮಾಡಿ ಅಂತ ಹೇಳ್ತಾರೆ ಮತ್ತೆ
ಮರುಚುನಾವಣೆ.
ಖಂಡಿತವಾಗಿ ಅದು ಸತ್ಯ ಇದ್ದರೆ ಇಲ್ಲಿ ಮರು ಚುನಾವಣೆ ಆಗಲಿ, ಮರು ಚುನಾವಣೆ ಆಗಲಿ, ಇಲ್ಲಿ ಸತ್ಯ ಹೊರಗಡೆ ಬರಲಿ, ಸ್ವಾಗತ ಮಾಡೋಣ. ಅದು ಸತ್ಯನೋ ಸುಳ್ಳನೋ ಗೊತ್ತಾಗುತ್ತೆ. ನಾನು ಅದಕ್ಕೆ ಒಂದು ಉದಾಹರಣೆ ಕೊಟ್ಟೆ. ನಾನು ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೀವು ತೆಗೆದು ನೋಡಿ, ನಾನು ಸುಳ್ಳು ಹೇಳಿದ್ರೆ. ಕಳೆದ ಚುನಾವಣೆಯಲ್ಲಿ M A M L A ಚುನಾವಣೆ ಆಗಿ ಏನು ಒಂದು ವರ್ಷನೇ ಆಗಿದೆ. ಎಮ್ ಎಲ್ ಎ ಚುನಾವಣೆಯಲ್ಲಿ ನಾವು ಯಾವತ್ತೂ ನೋಡ್ತಾ ಇದ್ದೀವಿ ಯಾವ ಥರ ಗ್ರಾಮ ಪಂಚಾಯತ್ ಚುನಾವಣೆ ಮತದಾನ ಜಾಸ್ತಿ ಆಗುತ್ತೆ, ಆ ಥರ ಎಮ್ ಎಲ್ ಎ ಚುನಾವಣೆಯಲ್ಲಿ ಮತದಾನಗಳನ್ನು ಜಾಸ್ತಿ ಆಗ್ತದೆ. ಎಂ ಪಿ ಚುನಾವಣೆ ಸ್ವಲ್ಪ ಕಡಿಮೆ ಆಗ್ತದೆ, ಎಂ ಪಿ ಚುನಾವಣೆ ಜಾಸ್ತಿ ಆಗುತ್ತೆ, ಎಮ್ ಎಲ್ ಎಲ್ಲಿ ಕಡಿಮೆ ಆಗುತ್ತೆ. ಈ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಯಾಕಾಗಿದೆ? ಅಲ್ಲಿನೂ ಇದೇ ಥರ ಡಬಲ್ ಟ್ರಿಬಲ್ ವೋಟಿಂಗ್ ಆಗಿರ್ಬೋದು. ಯಾಕಾಗಿಲ್ಲ? ಮಾಡಿ ಪರಿಶೀಲನೆ ಮಾಡಿರಿ, ಅದಕ್ಕೊಂದು ತಂಡ ರಚನೆ ಮಾಡಿರಿ. ನಿಮ್ಮ ಅನುಮಾನ ಇತ್ತಂದರೆ ಅದಕ್ಕೆ ಇದೆಲ್ಲ ಬೇಡ. ಆಧಾರ್ ಅಟ್ಯಾಚ್ಮೆಂಟ್ ಯಾಕೆ ಮಾಡ್ತಾಯಿಲ್ಲ? ಆಧಾರ್ ಅಟ್ಯಾಚ್ಮೆಂಟಿಗೆ ಎಲ್ಲ ಪಕ್ಷದವರು ಇವತ್ತು ಆಗ್ರಹ ಮಾಡೋಣ. ಆಗ್ರಹ ಇವತ್ತು ಆಧಾರ್ ಅಟ್ಯಾಚ್ಮೆಂಟ್ ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ಒಂದು ಬೇರೆ ತಾಲೂಕದಲ್ಲೂ ಮತ ಇರುತ್ತೆ, ಇವತ್ತು ಸಿಟಿಯಲ್ಲೂ ಮತ ಇರುತ್ತೆ, ಮತ್ತು ಮತ್ತೊಂದು ತಾಲೂಕದಲ್ಲೂ ಬೇರೆ ಒಂದು ಹೆಸರುಗಳಿಟ್ಟು ಮ ಮತದಾನವನ್ನು ಮಾಡ್ತಾರೆ ಕೆಲವೊಂದು ಜನ, ನಮ್ಗೆ ಗೊತ್ತಿದೆ ಅದು. ಅದು ಇವತ್ತು ಹೋಗಬೇಕಾದ್ರೆ ಖಂಡಿತವಾಗಿ ಯಾವ ಥರ ನೀವು ಏರ್ಪೋರ್ಟ್ ಮಾದರಿಯಂತೆ ಇವತ್ತು ಏನು I scanning ಮುಖಾಂತರ ಗೇಟನ್ನು ಓಪನ್ ಆಗ್ತಾಯಿದೆ ಏರ್ಪೋರ್ಟ್ಗಳಲ್ಲಿ, ಅದೇ ಸಿಸ್ಟಮನ್ನು ಇವತ್ತು ಖಂಡಿತವಾಗಿ ಎಲ್ಲ ತಾಲೂಕದಲ್ಲೂ ಕೂಡ ಅಳವಡಿಸಿ ಮತದಾನವನ್ನು ಮಾಡಿ ಅಟ್ಯಾಚ್ಮೆಂಟ್ ಮಾಡಿದ್ದೆ ಆದರೆ ಈ ಪ್ರಶ್ನೆಗಳಿಗೆ ಉದ್ಭವನೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಜನರಿಗೆ ಸ್ಪಷ್ಟವಾದ ನ್ಯಾಯವನ್ನು ಸಿಗುತ್ತೆ.
ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ಅಲ್ಲಿ.
ಅದೇ ಪ್ರಶ್ನೆ ನೀವು ಅವ್ರಿಗೆ ಕೇಳಬೇಕ್ರಿ, ಇಷ್ಟು ದಿನ ಯಾಕೆ ಅವ್ರು ಸುಮ್ಮನಿದ್ರು? ಅವಾಗ ಹೇಳ್ಬೇಕಾಗಿತ್ತು. ಈ ಒಂದು ಸಮಾವೇಶ ನಾನು ಏನು ಹೇಳ್ತಾ ಇದ್ದೀನಿ, ಇವತ್ತು ಸಬ್ಜೆಕ್ಟ್ ಇಲ್ಲದ ಕಾರಣಕ್ಕಾಗಿ ಇಂಥ ಒಂದು ಸಮಸ್ಯೆಗಳನ್ನು ಸುಮ್ಮನೆ ಜನರ ಮುಂದೆ ಇಟ್ಟು ಏನಾದರೂ ಮಾಡ್ತಾಯಿದೆ ಅಂತ ತೋರಿಸ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಹಿನ್ನಡೆ ಆಗ್ತದೆ. ಈ ಮೂರು ರಾಜ್ಯಗಳು ಉಳಿದಿದೆ, ಮುಂದಿನ ಚುನಾವಣೆ ಬಂದಾಗ ಇವನು ರಾಜ್ಯಗಳು ಉಳಿತಾವೋ ಇಲ್ಲೋ ಅವರಿಗೆ ಅನುಮಾನ ಇದೆ. ಅದಕ್ಕೆ ಇವತ್ತು ಓಟ್ ಮೇಲೆ ಹಾಕ್ತಾ ಇದ್ದಾರೆ ಅವರು. ನೋಡಿದಿರಲ್ಲ ನೀವು, ಬ್ಯಾಲೆಟೇ ಬೇಕು ನಮಗಂತ ಹೇಳಿದ್ದು ಕೂಡ ನೋಡಿದೆವು. ಮಾಯಾವತಿಯವರು ಇವತ್ತು ಅಖಿಲೇಶ್ ಯಾದವ್ ಅವರು ಹೇಳಿದ್ದು ನೋಡಿದ್ದೀವಿ. ಯಾಕಪ್ಪ ಗೆದ್ದಾಗ ಗೆದ್ದಾಗ ನೀವು ಯಾಕೆ ಬ್ಯಾಲೆಟ್ ಬೇಕಂತ ಹೇಳಿಲ್ಲ, ಸೋತಾಗ ಬ್ಯಾಲೆಟ್ ಬೇಕಂತ ಹೇಳ್ತೀರಿ? ಬ್ಯಾಲೆಟಲ್ಲಿ ಏನೇನು ಆಗ್ತಾಯಿತ್ತು ತಂಬತ್ತು ನಮಗೆಲ್ಲರಿಗೂ ಗೊತ್ತಿದೆ. ಸಿಕ್ಕಂಗೆ ಅವಾಗ ಪ್ರಾಬ್ಲಮ್ ಆಗ್ತಾಯಿತ್ತು, ಎಷ್ಟೆಷ್ಟು ಚುನಾವಣೆಗಳು ಮರು ಚುನಾವಣೆಗಳು ಆಗ್ತಾಯಿದ್ದು, ಬ್ಯಾಲೆಟಲ್ಲಿ ನೀರು ಆಗ್ತಾ ಏನೇನೋ ಆಗ್ತಾಯಿದ್ದು ಎಲ್ಲ ನೋಡಿದ್ದೀರಿ ನೀವು ಹಿಂದಿನ ದಿನಮಾನದಲ್ಲಿ. ಈಗ ಅಪ್ಗ್ರೇಡ್ ಆಗ್ಬೇಕಾ ಏನೋ ಮತ್ತೆ ಕೆಳಗಡೆ ಹೋಗ್ಬೇಕು? ಅಪ್ಗ್ರೇಡ್ ಆಗೋಂಥ ಸಮಯದಲ್ಲಿ ಇವತ್ತು ದೇಶ ಒಂದು ಒಳ್ಳೆಯ ಪ್ರಗತಿಯಲ್ಲಿರುವಾಗ ನಾವು ದೇಶದ ನ್ಯೂನತೆಗಳ ಬಗ್ಗೆ ಮತ್ತು ನಮ್ಮ ರಾಜ್ಯದ ನ್ಯೂನತೆಗಳ ಬಗ್ಗೆ ನಾವು ಮಾತಾಡಬೇಕು ವಿನಃ ಇಂಥವಕ್ಕೆಲ್ಲ ಫಾಲ್ತು ಮಾತುಗಳಿಗೆ, ಇವೆಲ್ಲ ಫಾಲ್ತು ಕ್ವಶನ್ ಆನ್ಸರ್ಸ್ಗಳಿಗೆ, ಇದೆಲ್ಲ ಅಧಿಕಾರಿಗಳು ಚುನಾವಣೆ ಅಧಿಕಾರ ಮಾಡೋಂಥದ್ದು ಇದು ಕೆಲಸ. ಇದು ಯಾರು ಪಕ್ಷದವ್ರಿಗೆ ಸಂಬಂಧ ಅಲ್ಲ. ಚುನಾವಣಾ ಅಧಿಕಾರ ಅಂತೇಳಿ ಯಾಕೆ ನೇಮಕ ಮಾಡ್ತಾರೆ? ಆ ಚುನಾವಣಾ ಅಧಿಕಾರಿಗಳು ಎಲ್ಲ ಪಕ್ಷದವ್ರಿಗೆ ಕರೀತಾರೆ. ಮುಖಂಡರುಗಳನ್ನು ತೋರಿಸಿ ಬ್ಯಾಲೆಟ್ ಪೇಪರ್ನು ಕೂಡ ಕಾವಲಿಗೆ ಇಟ್ಟಾಗೂ ಕೂಡ ಎಲ್ಲ ನಮ್ಮ ಪಕ್ಷದವರಿಗೆ ಕರೆದು ಇಲ್ಲಿ ಇಟ್ಟಿದ್ದೀವಿ, ನೀವು ಕೂಡ ಕಾಯಿರಿ ಅಂತ ಹೇಳ್ತಾರೆ ಚುನಾವಣಾಧಿಕಾರಿ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಇದಿಷ್ಟೆಲ್ಲ ಕ್ಲಿಯರಿಟಿ ಇದ್ಮೇಲೆ ಇದ್ರ ಬಗ್ಗೆ ಯಾಕೆ ಪ್ರಶಂಸೆ ಮಾಡ್ತೀರ? ಅಂದ್ರೆ ಗೆದ್ದಾಗ ಒಂದು ನ್ಯಾಯ, ಸೋತಾಗ ಒಂದು ನ್ಯಾಯನ?
ಈಗ ಕೊನೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ.
ನೋಡ್ರಿ, ತಾವು ಸೀನಿಯರ್, ಭಾಳ ಸೀನಿಯರ್ ರಾಜಕಾರಣಿಗಳು, ಇಂಥವು ಮಾತುಗಳಿಗೆ ತಾವು ಆಡಬಾರ್ದು ಅಂತ ನನ್ನೊಂದು ಮಾತು. ಯಾಕಂದರೆ ನಿಮ್ಮ ಅನುಭವ ಪ್ರಕಾರ ಇವು ಮಾತುಗಳು ಉದ್ಭವನೆ ಆಗಬಾರ್ದು. ಅದು ಯಾರವರಿಗೆ ಗೈಡೆನ್ಸ್ ಕೊಟ್ಟಿದ್ದಾರೋ ಏನೋ ಅವ್ರು ಹೇಳಿದಾರೋ ಅದು ಅದು ದೇವರಿಗೆ ಗೊತ್ತು. ಬಟ್ಟು ಈ ಮಾತುಗಳ ಬಗ್ಗೆ ಇವತ್ತು ಬೇಡ. ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಕಲಬುರಗಿ ಜಿಲ್ಲೆ ಇವತ್ತು ಇಷ್ಟೊಂದು ದರೋಡೆ, ಕೊಲೆ ಮತ್ತು ಇವತ್ತು ಅತ್ಯಾಚಾರ ಆಗಿದೆಯಲ್ಲ, ಇದ್ರ ಬಗ್ಗೆ ತಾವು ಮಾತನಾಡಿ ಇದಕ್ಕೆ ನ್ಯಾಯ ಕೊಡಿಸೋಂಥ ಕೆಲಸ. ಯಾಕಂದರೆ ಇದೇ ಭಾಗದವರು ಅವರು ಇಲ್ಲೇ ಎಂಟು ಸಲ ಎಮ್ ಎಲ್ ಎ ಗೆದ್ದು, ಎರಡು ಸಲ ಎಂ ಪಿಯನ್ನು ಗೆದ್ದು, ಮಂತ್ರಿಗಳಾಗಿ ಹಲವಾರು ಹುದ್ದೆಗಳನ್ನು ಇವತ್ತು ಎ I C C ದೊಡ್ಡ ಒಂದು ಹುದ್ದೆದಲ್ಲಿ ಇವತ್ತು ಖರ್ಗೆ ಸಾಹೇಬ್ರಿಗೆ ಇವತ್ತು ಅದೊಂದು ಈ ಭಾಗಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಹೆಮ್ಮೆ ಇದೆ. ಅದಕ್ಕೆ ಸಣ್ಣ ಸಣ್ಣ ವಿಚಾರಗಳು ಬೇಡ, ದೊಡ್ಡದಾದಂಥ ತಮಗೆ ಶಕ್ತಿ ಇದೆ. ದೊಡ್ಡದಾದಂಥ ಪರಿವರ್ತನೆ ಆಗಲು ನಮ್ಮ ರಾಜ್ಯಕ್ಕಾಗಲಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕಕ್ಕಾಗಲಿ ಏನೇನು ಅನ್ಯಾಯ ಆಗ್ತದೆ, ಯಾಕಂದ್ರೆ ನಿಮ್ಮ ಮೇಲೆ ವಿಶ್ವಾಸ ಇದೆ ಅಂತೇಳಿ ಕಳೆದ ಚುನಾವಣೆಯಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಎಂ ಪಿಗಳು ಹೆಚ್ಚಿಗೆ ಬಂದಿದ್ದಾವೆ, ಎಮ್ ಎಲ್ ಎಗಳು ಕೂಡ ಜಾಸ್ತಿ ಸೀಟನ್ನು ಗೆದ್ದಿದ್ದಾರೆ. ಯಾಕಂದ್ರೆ ತಾವು ಒಂದು ಎ I C C ಅಧ್ಯಕ್ಷರಾಗಿದ್ದೀರಿ, ಮೇಲೆ ಏನೋ ಒಂದು ಮುಂದೆ ಪ್ರಧಾನಿ ಆಗ್ಬೋದು ಅಂತೇಳಿ ಇಲ್ಲಿನ ಜನ ಅಥವಾ ಒಂದು ವಿಶ್ವಾಸದಿಂದ ಮತದಾನಗಳನ್ನು ಮಾಡಿದ್ದಾರೆ. ಅದನ್ನು ಇಲ್ಲಿ ಡೆವಲಪ್ಮೆಂಟು ನಿಮ್ಮ ಎರಡೂವರೆ ವರ್ಷ ಆದಮೇಲೆ ಏನೇನು ಮಾಡಿದ್ದಾರೆ ಅದನ್ನು ರಿವ್ಯೂ ಮೀಟಿಂಗ್ ಮಾಡಿ ಏನೇನು ಆಗಬೇಕಾಗಿದೆ ಅಂಥವುಗಳ ಬಗ್ಗೆ ತಾವು ಮಾತಾಡಬೇಕು. ಮತ್ತು ಹೆಚ್ಚಿನ ಇನ್ನೂ ಇವತ್ತು ಏನಾದರೂ ಮಿನಿಸ್ಟರ್ ಶಫ್ಲಿಂಗ್ ಆದರೆ ಇಲ್ಲಿ ಯಾವ ಥರ ಹಿಂದೆ ಧರಮ್ ಸಿಂಗ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿತ್ತು, ಇವತ್ತು ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಅವರಿಗೂ ಕೂಡ ತಪ್ಪಿದೆ. ಅದ್ರ ಬದಲಾಗಿ ಇಲ್ಲಿ ಒಂದು ನಾಲ್ಕೈದು ಮಂತ್ರಿಗಳ ಇಲ್ಲಿ ಒಂದು ಕೊಡ್ಸೋಂಥದ್ದು ವ್ಯವಸ್ಥೆ ಮಾಡಬೇಕು. ಯಾವ ಥರ ಧರಮ್ ಸಿಂಗ್ ಸಾಹೇಬ್ರಿಗೆ ತಪ್ಪದ ಮೇಲೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದರು, ಅವಾಗ ಏಳು ಜನ ಇಲ್ಲಿ ಸಚಿವರಾಗಿದ್ದರು ಕಲಬುರಗಿ ಜಿಲ್ಲೆಯವರು, ತಮಗೆಲ್ಲರಿಗೂ ಗೊತ್ತಿದೆ. ಅದರಂತೆ ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯವರಿಗೆ ಅವಕಾಶ ಕೊಡಿ, ಹೆಚ್ಚಿನ ಮಂತ್ರಿ ಸ್ಥಾನಗಳು ಈ ಭಾಗದವ್ರಿಗೆ ಸಿಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಹೆಚ್ಚಿನ ಡೆವಲಪ್ಮೆಂಟ್ ಆಗೋಕ್ಕೆ ಮತ್ತಿಷ್ಟು ಈ ಭಾಗದಲ್ಲಿ ಹೆಚ್ಚಿನ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯತೆಗಳಿವೆ. ಇದ್ರ ಬಗ್ಗೆ ತಾವು ಹೇಳಬೇಕು ಅಂತ ನಾನೊಂದು ಕಿವಿ ಮಾತುಗಳಲ್ಲಿ ಬಯಸ್ತಾ ಇದ್ದೀನಿ.